ಈ ಭೂಮಿ ಮೇಲೆ ಹುಟ್ಟಿದ ಸಕಲ ಜೀವರಾಶಿಗಳಿಗೂ ಹುಟ್ಟು ಸಾವು ನಿಶ್ಚಿತವಾಗಿದ್ದು ಮನುಷ್ಯನೆಂಬ ಜೀವಿಯ ಒಂದು ಕ್ಷಣದ ಆಯಸ್ಸಿಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಆದ್ದರಿಂದ ತಮ್ಮ ಅಮೂಲ್ಯವಾದ ಆಯಸ್ಸನ್ನು ಯಾರೊಬ್ಬರೂ ವ್ಯರ್ಥ ಮಾಡಿಕೊಳ್ಳದೆ ಉತ್ತಮ ಕಾರ್ಯಗಳಿಗೆ ಬಳಸಿಕೊಳ್ಳಿ ಎಂದು ಕೆರೆಗೋಡಿ ರಂಗಾಪುರ ಮಠದ ಪೀಠಾಧ್ಯಕ್ಷರಾದ ಶ್ರೀ ಗುರುಪರದೇಶಿಕೇಂದ್ರ ಮಹಾಸ್ವಾಮಿಗಳು ತಿಳಿಸಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಮತ್ತು ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ ಯಡವನಹಳ್ಳಿ ವಲಯ ಇವರ ವತಿಯಿಂದ ಶುಕ್ರವಾರ ಗಂಡಸಿ ಹೋಬಳಿ ಮುದುಡಿ ಗ್ರಾಮದಲ್ಲಿ ಗ್ರಾಮ ಸುಭಿಕ್ಷೆಗಾಗಿ ನಡೆದ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಮತ್ತು ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿ ಮಾತನಾಡುತ್ತಾ, ಮನುಷ್ಯನಿಗೂ ಬೆಲೆ ಕಟ್ಟಲು ಸಾಧ್ಯವಿಲ್ಲದ ಆಯಸ್ಸು ಎಂಬ ಅಂಕವನ್ನು ಅನುಗ್ರಹಿಸಿರುತ್ತಾನೆ. ಅಮೂಲ್ಯವಾದ ಆಯಸ್ಸನ್ನು ಆತ್ಮಕಲ್ಯಾಣ ಮತ್ತು ಲೋಕಕಲ್ಯಾಣಕ್ಕಾಗಿ ಬಳಸಿ ದುರ್ಮಾರ್ಗದಲ್ಲಿ ನಡೆಯದೆ ಧರ್ಮ ಮಾರ್ಗದಲ್ಲಿ ನಡೆದು ತಮ್ಮ ಬದುಕನ್ನು ಹಸನು ಮಾಡಿಕೊಳ್ಳಿ. ಪರಸ್ಪರ ಮಮತೆ ವಾತ್ಸಲ್ಯದಿಂದ ಬದುಕಿ ದೇವರ ಆರಾಧನೆ ಮಾಡಿ ಮೋಕ್ಷಕ್ಕೆ ದೇವರೇ ದಾರಿ ತೋರಿಸುತ್ತಾನೆ ಎಂದರು. ಕಾರ್ಯಕ್ರಮದಲ್ಲಿ ಕೋಳಗುಂದ ಕೇದಿಗೆ ಮಠದ ಶ್ರೀ ಜಯಚಂದ್ರಶೇಖರ ಸ್ವಾಮಿ, ನಿವೃತ್ತ ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ಕೆಎಂ ಶಿವಶಂಕರ್, ನಿರ್ದೇಶಕರಾದ ಸುರೇಶ ಮೊಯ್ಲಿ, ಮುದುಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಚಂದ್ರಶೇಖರ್, ಯೋಜನಾಧಿಕಾರಿ ಅಕ್ಷತಾ ರೈ, ಸಾಮೂಹಿಕ ಸತ್ಯನಾರಾಯಣ ಪೂಜಾ ಸಮಿತಿಯ ಸದಸ್ಯರಾದ ನಂದನ್, ಪರಮೇಶ್, ಬಸವನಪುರ ಸರ್ಕಾರಿ ಶಾಲೆ ಮುಖ್ಯ ಶಿಕ್ಷಕರಾದ ರಮೇಶ್, ಜಯಣ್ಣ, ರಾಜೀವ್, ವೆಂಕಟೇಶ್, ಸುನೀತಾ, ಸಿಕಂದರ್, ನವಾಜ್ ಹಾಜರಿದ್ದರು.
ತಾವೆಲ್ಲರೂ ಸಹ ಬೆಳಿಗ್ಗೆಯಿಂದ ಆ ಒಂದು ವ್ರತದಲ್ಲಿ ಭಾಗವಹಿಸಿ ಪುನೀತರಾಗಿದ್ದೀರಾ. ಇವತ್ತು ನೀವು ಆ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ನಾವೆಲ್ಲ ಒಗ್ಗಟ್ಟಾಗಿರಬೇಕು ಮತ್ತು ನಮ್ಮ ನಮ್ಮ ಧರ್ಮವನ್ನು ನಾವು ಅನುಸರಿಸ್ಕೊಂಡು ಹೋಗ್ತಕ್ಕಂಥದ್ದು ಆಗಬೇಕು ಅಂತಕ್ಕಂಥ ಸದುದ್ದೇಶದಿಂದ ಧರ್ಮಸ್ಥಳದ ಸ್ತ್ರೀ ಸಂಘದವರು ಈ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು. ಇದು ನಿಜವಾಗಲೂ ಭಾಳ ಸಂತೋಷ ಪಡ್ತಕ್ಕಂಥ ವಿಚಾರ. ಪರಮಪೂಜ್ಯರು ಹೇಳಿದಂತೆ ನಾವೆಲ್ಲರೂ ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೋಬೇಕು, ನಮ್ಮ ತನವನ್ನು ಉಳಿಸ್ಕೋಬೇಕು, ನಮ್ಮ ಸಾಮೂಹಿಕವಾಗಿ ನಮ್ಮ ಮಕ್ಕಳಿಗೂ ಸಹ ಆ ಧರ್ಮ ಬರುವಂಥ ರೀತಿಯಲ್ಲಿ ನಾವೆಲ್ಲರೂ ನಡ್ಕೊಳ್ಬೇಕು ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದರು. ಆ ಭಾಷಣಕಾರರು ಹೇಳಿದರು. ಇದು ನಿಜವಾಗ್ಲೂ ಇವತ್ತಿನ ಪರಿಸ್ಥಿತಿಯಲ್ಲಿ ಭಾಳ ಅಗತ್ಯವಾಗಿರ್ತಕ್ಕಂಥದ್ದು. ಅದು ಒಂದೇ ಒಂದು ಉದಾಹರಣೆ, ನಾ ಅಮ್ಮ ಅನ್ನಲ್ಲ ಮಮ್ಮಿ ಅಂತಾರೆ ಅಂತ. ಇಷ್ಟೆಲ್ಲ ತಿಳ್ಕೊಂಬಿಡಿ, ನಮ್ಮ ಸಂಸ್ಕೃತಿ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ನಾವೆಷ್ಟು ಬೆಲೆ ಕೊಡ್ತಾ ಇದ್ದೀವಿ, ಅದು ಹೋಗಬೇಕು ಅಂತಕ್ಕಂಥ ಉದ್ದೇಶದಿಂದ ಧರ್ಮಸ್ಥಳದ ಸಂಘದವರಿಂದ ಇವತ್ತು ಮಂಜುನಾಥೇಶ್ವರನ್ನ ಇವತ್ತು ನಾವೆಲ್ಲರೂ ಆಶೀರ್ವಾದ ಬೇಡಬೇಕು. ಅದ್ರ ಜೊತೆಗೆ ಹೆಗ್ಗಡೆ ಅವರು, ಅವರ ಶ್ರೀಮತಿಯವರು ಈ ಒಂದು ವ್ಯವಸ್ಥೆಯನ್ನು ಸ್ತ್ರೀ ಶಕ್ತಿ ಸಂಘವನ್ನು ಮಾಡಿ ಅವರೆಲ್ಲ ಒಗ್ಗಟ್ಟಾಗಿ ಆರ್ಥಿಕವಾಗಿ ಸಬಲರಾಗಲಿ ಅಂತ ದೃಷ್ಟಿಯಿಂದ ಮಾಡಿದರು. ಅದು ಚೆನ್ನಾಗಿ ನಡೀತು.
ಅದರ ಜೊತೆಗೆ ಈ ಒಂದು ಸಾಂಸ್ಕೃತಿಕವಾದ ನಮ್ಮ ಧರ್ಮವನ್ನು, ನಮ್ಮ ಹಿಂದೂ ಧರ್ಮವನ್ನು ನಡೆಸ್ಕೊಂಡು ಹೋಗಬೇಕು, ಅವರಿಗೆ ತಿಳುವಳಿಕೆಯನ್ನು ಕೊಡಬೇಕು, ನಮ್ಮ ಸ್ತ್ರೀಯರಿಗೆ ಕೊಟ್ಟರೆ ಅದು ಅನುಕೂಲ ಆಗ್ತದೆ ಅಂತಕ್ಕಂಥ ಮಹಾ ಉದ್ದೇಶದಿಂದ ಮೊನ್ನೆ ಹೆಗ್ಡೆಯವರು ಮಾಡಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಸ್ಮರಣೆ ಮಾಡಬೇಕಾಗ್ತದೆ. ಅದ್ರ ಜೊತೆಗೆ ಅವ್ರ ಶ್ರೀಮತಿಯವರು ಸಹ ಸಂಘಗಳಲ್ಲಿ ಭಾಳ ಒಗ್ಗಟ್ಟನ್ನು ಕಾಪಾಡ್ಕೊಂಡು ಹೋಗಬೇಕು. ಎಲ್ಲ ಸಾಲ ಕೊಡ್ತಾರೆ, ವ್ಯವಸ್ಥೆ ಕೊಡ್ತಾರೆ. ನೀವೆಲ್ಲರೂ ಸಾಮೂಹಿಕವಾಗಿ ಭಜನೆ ಮಾಡಬೇಕು, ಪೂಜೆ ಮಾಡಬೇಕು, ಒಂದು ಅಂತಕ್ಕಂಥ ಭಾವನೆ ಇರಬೇಕು. ನೀವೆಲ್ಲರೂ ನಮಗೆ ಒಂದೇ ಒಂದು ಚಿಂತೆ, ನಮಗಿನ್ನೇನು ಇಲ್ಲ, ನಮ್ಮ ಸಂಸ್ಕೃತಿಯನ್ನು ನಾವು ಕಾಪಾಡಬೇಕು ಅಂದರೆ ಇವತ್ತು ನೀವೆಲ್ಲ ಬಂದಿದ್ದೀರಲ್ಲ ಸೀರೆ ಉಟ್ಕೊಂಡು, ನಿಜವಾಗ್ಲೂ ಸಾಕು, ಭಾಳ ಸಂತೋಷ ಆಗ್ತದೆ. ಮತ್ತೆ ನೋಡಿದರೆ ನಮ್ಮ ಸಮಾಜ ನೋಡಿದರೆ ಅವರು ಪಾಶ್ಚಿಮಾತ್ಯ ಡ್ರೆಸ್ ಹಾಕೋದು ನೋಡಿದರೆ ನಿಜವಾಗ್ಲೂ ಭಾಳ ವ್ಯಥೆ ಆಗ್ತದೆ. ಅದು ನಮ್ಮ ಮಕ್ಕಳಿಗೂ ಇವರೇ ನಮ್ಮ ತಾಯಿನೋ ಯಾವ್ದಾರ ಕಾಡು ಪ್ರಾಣಿನೋ ಅನ್ನಂಗೆ ಆಗುತ್ತೆ. ಅದರಿಂದ ಅದು ಆಗಬಾರ್ದು. ನಾವೆಲ್ಲರೂ ನೀವು ಇವತ್ತಿಂದಲೇ ಶಪಥ ಮಾಡಿಬಿಡಿ, ನಾವು ಆ ಥರದ ಡ್ರೆಸ್ ಹಾಕಲ್ಲ, ಸೀರೆನೇ ಉಟ್ಕೊಳ್ತೀವಿ. ನಾವು ಸ್ತ್ರೀಯರು, ಹಿಂದೂ ಸಂಸ್ಕೃತಿ ಉಳ್ಳವರು, ನಮಗೆ ಪೂಜ್ಯತಾ ಭಾವನೆ, ನಮಗೆ ದೇವರು ಉಳಿದ ಆಗಬೇಕು ಅಂತಕ್ಕಂಥ ಭಾವನೆ ನಿಮ್ಮಲ್ಲಲ್ಲಿ ಬರಬೇಕು ಅಂತ ಇದೆಲ್ಲದನ್ನೂ ಸಹ ಅವರು ಸಂಗ್ರಹಿಸಿ ಈ ಸಂಘ ಮಾಡಿರೋದು. ಈ ಸಂಘ ಏನು ನಿಮಗೆ ಭಾಳ ಪ್ರೀತಿ ಆಗಲಿ ಅಂತ ಅಲ್ಲ, ಆರ್ಥಿಕವಾಗಿಯೂ ನೀವು ಮುಂದೆ ಬರಬೇಕು, ಸಾಂಸ್ಕೃತಿಕವಾಗಿಯೂ ಮುಂದೆ ಬರಬೇಕು, ಸಂಸ್ಕೃತಿ ಉಳ್ಳವರು ಆಗಬೇಕು, ನಮ್ಮ ಭಾಷೆಯನ್ನು ಬಳಸ್ತವ್ರಂಥವ್ರು ಆಗಬೇಕು, ನಮ್ಮ ಧರ್ಮವನ್ನು, ನಮ್ಮ ದೇವರುಗಳನ್ನು, ನಮ್ಮ ಗುರುಮಠಗಳನ್ನು, ನಮ್ಮ ಗುರು ಹಿರಿಯರನ್ನು ಸತ್ಕರಿಸ್ಬೇಕು, ಸಹಕರಿಸ್ಬೇಕು, ಅವ್ರ ಮಾತುಗಳನ್ನು ಕೇಳ್ಕೊಂಡು ನಾವು ಹೋಗ್ತಕ್ಕಂಥದ್ದಾಗಬೇಕು. ಆವಾಗ ಮಾತ್ರ ನಾವು ಹುಟ್ಟಿದ್ದಕ್ಕೆ ಸಾರ್ಥಕ ಆಗ್ತದೆ. ಸ್ವಾಮೀಜಿಯವರು ಹೇಳಿದರು, ಇವತ್ತು ಹುಟ್ಟಿದ ಮೇಲೆ ಸತ್ತು ಹೋಗ್ತೀವಿ, ನಮ್ಮ ಮಧ್ಯೆ ಇರ್ತಕ್ಕಂಥ ಜೀವನ ಗಣನೆಗೆ ಬರ್ತದೆ. ಜೀವನವನ್ನು ಗಣನೆಗೆ ಬರೋದ್ರಿಂದ ನಾವೆಲ್ಲರೂ ಸುಸಂಸ್ಕೃತರಾಗಿ, ಒಳ್ಳೆಯವರಾಗಿ, ಅಕ್ಕ ತಂಗಿ, ತಂದೆ ತಾಯಿ, ಅಣ್ಣ ತಮ್ಮ ಭಾವನೆ ಎಲ್ಲರಿಗೂ ಬರಬೇಕು. ನಿಜವಾಗ್ಲೂ ಇದೆಲ್ಲ ನಮ್ಮ ಸಂಸ್ಕೃತಿ ಅಳಿಸಿ ಹೋಗ್ತಾ ಇದೆ, ಅದು ಹೋಗೋದಕ್ಕೆ ಕಾರಣ ಆಗಬಾರ್ದು ಅಂತ ಈ ಧರ್ಮಸ್ಥಳದ ಸಂಘದವರು ಈ ಒಂದು ಕಾರ್ಯಕ್ರಮವನ್ನು ಮಾಡಿರೋದು ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಅದಕ್ಕೂ ಜೊತೆಗೆ ನೀವು ಗುರುಗಳನ್ನು ಕರೆದು ಆ ಸಮಾರಂಭ ಮಾಡ್ತಾ ಇರೋದು ಇನ್ನೂ ಅದಕ್ಕೆ ಉನ್ನತವಾದ ಸ್ಥಾನವನ್ನು ಕೊಟ್ಟಂತಾಗಿದೆ. ಆದ್ದರಿಂದ
ಮನದಲ್ಲಿಟ್ಟುಕೊಳ್ಳಬೇಕು. ನಾವು 21ನೇ ಶತಮಾನಕ್ಕೆ ಬಂದಂಥ ನಾವು ಮಾನವರು ಎತ್ತ ಸಾಕ್ತಾ ಇದ್ದೇವೆ, ಎತ್ತ ಹೋಗ್ತಾ ಇದ್ದೇವೆ ಎನ್ನತಕ್ಕಂಥದ್ದನ್ನು. ಲಕ್ಷದ ಮೇಲೆ 96 ಜೀವರಾಶಿಗಳಲ್ಲಿ ಹುಟ್ಟಿ ಹುಟ್ಟಿ ನಾವು ಕಟ್ಟ ಕಡೆಯದಾಗಿ ಮಾನವ ಜನ್ಮಕ್ಕೆ ನಾವು ಬಂದಿದ್ದೇವೆ.
ನೋಡ್ರಿ, ನಾವು ನೇರವಾಗಿ ಮಾನವ ಜನ್ಮಕ್ಕೆ ನಾವು ಯಾರೂ ಬಂದಿಲ್ಲ. ನಾಯಿಯಾಗಿ, ಹಂದಿಯಾಗಿ, ಕತ್ತೆಯಾಗಿ, ಇಲಿಯಾಗಿ, ಹುಲಿಯಾಗಿ, ನರಿಯಾಗಿ, ಅನೇಕ ಪ್ರಾಣಿ ಪಕ್ಷಿಗಳಾಗಿ ಕಟ್ಟ ಕಡೆಯದಾಗಿ ಈ ಮಾನವ ಜನ್ಮಕ್ಕೆ ನಾವು ಬಂದಿದ್ದೇವೆ. ಅದು ನಮ್ಮ ಗಮನದಲ್ಲಿರಬೇಕು. ಆ ಒಂದು ಪ್ರಾಣಿಗಳಿಗೆ ಕೊಡದೇ ಇರತಕ್ಕಂಥ ವಸ್ತುವನ್ನು ಆ ಪರಮಾತ್ಮ ಈ ಮಾನವನಿಗೆ ಕೊಟ್ಟಿದ್ದಾನೆ. ಅದನ್ನು ನಾವು ವಿವೇಚನೆಯಿಂದ ನಾವು ಯೋಚನೆಯನ್ನು ಮಾಡಬೇಕು. ಏನು ಜ್ಞಾನ ಅನ್ನತಕ್ಕಂಥದ್ದನ್ನು. ಅದಕ್ಕೇನೆ ಶರಣರು ಒಂದು ಕಡೆ ಹೇಳ್ತಾರೆ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ನಿನ್ನೊಡವೆ ಎಂಬುದು ಜ್ಞಾನರತ್ನ, ಜ್ಞಾನರತ್ನ ಅನ್ನತಕ್ಕಂಥದ್ದನ್ನು. ನಾವೆಲ್ಲ ಹುಟ್ಟಿ ಬಂದಿದ್ದೇವೆ. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗುವ ಮಧ್ಯೆ ನಾವು ಇದನ್ನು ಯೋಚನೆಯನ್ನು ಮಾಡಬೇಕು. ನಾವ್ಯಾರೂ ಸಾವಿರಾರು ವರ್ಷ ಈ ಭೂಮಿಯ ಮೇಲೆ ಇರೋದಿಲ್ಲ. ನಮ್ಮ ಹಿರಿಯರು, ಪೂರ್ವಜರು 100, 110 ವರ್ಷ, 120 ವರ್ಷ ಬದುಕ್ತಾ ಇದ್ರು. ಈಗ ನಮ್ಮಗಳದೆಲ್ಲ ಎಲ್ಲಿ ಬಂದಿದೆ ಅಂದರೆ 60ರಿಂದ 70 ವರ್ಷಕ್ಕಾಗಲೇ ನಮ್ಮ ಆಯುಷ್ಯ ಸುಸ್ತು, ಅಲ್ಲಿಗೆನೆ ಸಾಕಪ್ಪ ಅಂತೀವಿ ನಾವು. ಮುಂದಿನ ಪೀಳಿಗೆ ಏನು 40 ವರ್ಷಕ್ಕೆ ಬರ್ತದೆಯೇನೋ ಅನ್ನತಕ್ಕಂಥದ್ದು. ಈ ವರ್ಷ ಒಂದು 2 ತಿಂಗಳಿಂದ ಆಗತಕ್ಕಂಥ ಘಟನೆಗಳನ್ನು ನೋಡಿದಾಗ ಏನು ಹೃದಯ ಸ್ತಂಭನ ಕಾಯಿಲೆ ಬಂದು ಎಷ್ಟು ಜನ ಹೋಗಿದ್ದಾರೆ ಅನ್ನತಕ್ಕಂಥದ್ದನ್ನು ಇದನ್ನೆಲ್ಲ ನೋಡಿದಾಗ ನಾವು ಆ ಪ್ರಕೃತಿಯನ್ನು ಎಷ್ಟು ಜನ ಪ್ರೀತಿಸಿಕೊಂಡು ಆ ಪ್ರಕೃತಿಯನ್ನು ನಾವು ಉಳಿಸ್ಕೊಂಡು ಹೋಗ್ತಾ ಇದ್ದೇವೆ ಅನ್ನತಕ್ಕಂಥದ್ದು ಒಂದು ಪ್ರಶ್ನೆ ನಮ್ಮ ಮುಂದೆ ಇದೆ.